ಸೇವೆ ಮಾಡ್ತಾ ಇದ್ದಂಥ ಅವರ ಅಳಿಯ ಹೃದಯರಾಮ ಎಲ್ಲ ಹೋಗಿದ್ದಂತೆ. ಹೋಗ್ತಾ ಒಬ್ಬ ಸಾಧುವನ್ನು ನೋಡಿದಂತೆ. ಏನು ಮಾಡ್ತಾ ಇದ್ದ ಅವನು ಅಂತ ಅಂದರೆ, ಯಾವುದೋ ಒಂದು ಮದುವೆನೋ ಮುಂಜಿನೋ ಏನೋ ಕಾರ್ಯಕ್ರಮ, ಎಲ್ಲ ಜನ ಊಟ ಮಾಡಿ ಎಂಜಿಲೆಲೆಯನ್ನೆಲ್ಲ ಒಂದು ತೊಟ್ಟಿಯಲ್ಲೋ ಎಲ್ಲೋ ಒಂದು ಕಡೆ ಎಸೆದು ಬಿಟ್ಟಿದ್ದಾರೆ. ದೊಡ್ಡ ಎಂಜಲೆಲೆಯ ರಾಶಿ ಬಿದ್ದಿತ್ತು. ಆ ರಾಶಿಯ ಮೇಲೆ ಒಬ್ಬ ಸಾಧು ಬಿದ್ದು ಬಿಟ್ಟಿದ್ದಂತೆ ಅಥವಾ ಮಲ್ಕೊಂಡ್ಬಿಟ್ಟಿದ್ದ. ಎಂಜಲೆಲೆಗಳಿಂದ ಆಯ್ದು ಆಯ್ದು ಅನ್ನವನ್ನು ತಿಂತಾ ಇದ್ದಂತೆ. ತಾನು ತಿಂತಾ ಇದ್ದಾಗ ಅಲ್ಲಿಗೊಂದು ನಾಯಿ ಬಂತು. ನಾಯಿಗೂ ಕೂಡ ಕೊಟ್ಟಂತೆ ತಿನ್ನೋದಕ್ಕೆ. ಅದು ತಿಂತಾ ಇತ್ತು, ಇವನು ತಿಂತಾ ಇದ್ದ. ಅವನು ಹೇಳಿದಂತೆ, ನೋಡಿ ಠಾಕೂರ್, ಠಾಕೂರ್ ಅಂದರೆ ಶ್ರೀರಾಮಕೃಷ್ಣರು, ಹೀಗೊಬ್ಬ ಸಾಧು ಬಂದಿದ್ದಾನೆ, ಅವನು ತಿಪ್ಪೆಗುಂಡಿಯಲ್ಲಿ ಎಂಜಿಲೆಲೆಗಳ ನಡುವೆ ಅನ್ನವನ್ನು ಆರಿಸಿ ಆರಿಸಿ ತಿಂತಾ ಇದ್ದಾನೆ, ನಾಯಿಗೂ ಕೂಡ ಕೊಡ್ತಾ ಇದ್ದಾನೆ, ಆ ಥರ ಒಬ್ಬ ಸಾಧು ಬಂದಿದ್ದಾನೆ ಅಂತ ಹೃದಯ ಹೇಳಿದಂತೆ. ಶ್ರೀರಾಮಕೃಷ್ಣರು ಹೇಳಿದ್ರಂತೆ, ಅವನು ಬ್ರಹ್ಮಜ್ಞಾನಿ ಇರಬೇಕು, ನೀನು ಹೋಗಿ ಅವನ ಹತ್ತಿರ ಸ್ವಲ್ಪ ಏನಾದರೂ ಉಪದೇಶ ಪಡ್ಕೋ. ಶ್ರೀರಾಮಕೃಷ್ಣರಿಗೆ ಗೊತ್ತಾಗಿದೆ ಈ ಅವಸ್ಥೆ ಅಂದರೆ ಎಂಜಲಲ್ಲೇ ತಿನ್ನೋರು ಎಲ್ಲರೂ ಕೂಡ ಬ್ರಹ್ಮಜ್ಞಾನಿಗಳಾಗಬೇಕಾಗಿಲ್ಲ, ಆದರೆ ಈ ಘಟನೆಯಲ್ಲಿ ಆ ಅವಸ್ಥೆಯನ್ನು ಹೊಂದಿದ್ದವನು ಬ್ರಹ್ಮಜ್ಞಾನಿ ಅಂತ ಶ್ರೀರಾಮಕೃಷ್ಣರಿಗೆ ಗೊತ್ತಾಯಿತು. ಅವನ ಕಣ್ಣು ಎಲ್ಲೆಲ್ಲೋ ನೋಡ್ತಾ ಇತ್ತು, ಕೈ ಮಾತ್ರ ಆಹಾರವನ್ನು ಆಯ್ಕೆ ಮಾಡ್ತಾ ಇತ್ತು. ನಾಯಿ ಬಂದಾಗ ಅದಕ್ಕೂ ಕೊಟ್ಟ. ಓಡ್ ಹೋಗು, ಅವನು ಸ್ವಲ್ಪ ಹೊತ್ತಿನಲ್ಲಿ ಅಲ್ಲಿ ಇರಲ್ಲ, ಬೇಗ ಓಡ್ ಹೋಗಿ ಅವನಿಂದ ಉಪದೇಶ ಪಡ್ಕೋ ಅಂತ ಶ್ರೀರಾಮಕೃಷ್ಣರು ಹೇಳಿದ್ರಂತೆ. ನಿಲ್ಲಿ ನಿಲ್ಲಿ ಅಂತ ಅವನು ಕೂಗಿ ಕರೆದ. ನನಗೆ ಸ್ವಲ್ಪ ಉಪದೇಶ ಮಾಡಿ ಅಂತ ಹೇಳ್ದ. ಅವನು ಓಡಕ್ಕೆ ಶುರು ಮಾಡಿಬಿಟ್ಟ. ಜನ ಜಂಗುಳಿ ಯಾರಾದರೂ ತನ್ನನ್ನು ಗುರುತಿಸಿದರೆ ಅವನಿಗೆ ಆಗಲ್ಲ, ಹೋಗ್ತಾ ಇದ್ದ. ಜನ ಅವನಿಗೆ ಕಲ್ಲೆಸೆದು ಓಡಿಸ್ತಾ ಇದ್ರಂತೆ. ಇಂಥ ಕೊಳೆ ಮನುಷ್ಯ, ಗಲೀಜು ತುಂಬಿಕೊಂಡಿದೆ, ಮೈ ಮೇಲೆಲ್ಲ ಎಂಜಲು ಹತ್ಕೊಂಡ್ಬಿಟ್ಟಿದೆ, ಇಂಥವನನ್ನು ಯಾರಾದರೂ ಇಷ್ಟಪಡ್ತಾರ? ಕಲ್ಲು ಹೊಡೆದು ಓಡಿಸ್ತಿದ್ರಂತೆ. ಮೈಯಲ್ಲೆಲ್ಲ ರಕ್ತ ಸುರಿತಾ ಇತ್ತಂತೆ.
ಅವನು ಚಿಕ್ಕ ಚಿಕ್ಕ ಮಕ್ಕಳು ಪಾಪ ಕಲ್ಲೆಸೆದವರು, ಅವರನ್ನು ನೋಡಿ ನಗ್ತಾ ಕೈ ಚಪ್ಪಾಳೆ ಹಾಕ್ತಾ ಆನಂದವಾಗಿ ಕುಣಿತಾ ಹೋಗ್ತಾ ಇದ್ದಂತೆ. ಹೃದಯ ಅಷ್ಟಕ್ಕೂ ಬಿಡಲಿಲ್ಲ. ಹತ್ರಕ್ಕೆ ಹೋಗಿ ಆ ಮಕ್ಕಳನ್ನೆಲ್ಲ ಓಡಿಸಿ, ಸ್ವಾಮಿಗಳೇ ನೀವು ದೊಡ್ಡ ಬ್ರಹ್ಮಜ್ಞಾನಿಗಳಿರಬೇಕು, ನನಗೆ ಸ್ವಲ್ಪ ಉಪದೇಶ ಮಾಡಿ ಅಂತ ಕೇಳಿದಾಗ, ಥೂ ಓಡೋಗು ಇಲ್ಲಿಂದ, ಹತ್ರ ಬರಬೇಡ ನೀನು ಅಂತ ಅವರು ಓಡಿಸಿಬಿಟ್ಟಂತೆ. ಮತ್ತು ಬಿಡಲಿಲ್ಲ ಹೃದಯ, ಹೋದ ಹತ್ತಿರಕ್ಕೆ. ಆಗ ಹೇಳದಂತೆ ಅವನು, ನೋಡು, ಗಟಾರದ ನೀರು ಮತ್ತು ಗಂಗಾಜಲ ಇದೆರಡೂ ಕೂಡ ವಿಷ್ಣು. ಇದನ್ನು ಯಾರು ತಿಳ್ಕೊಳ್ತಾನೋ ಅಂಥವನೇ ಜ್ಞಾನಿ ಅಂತ ಹೇಳದಂತೆ. ಈ ಕಥೆಯಲ್ಲಿ ಅವನು ಕೊಟ್ಟ ಉಪದೇಶ ಅದು. ಗಟಾರದ ನೀರಿಗೂ ಗಂಗಾಜಲಕ್ಕೂ ಅತ್ಯಂತ ಪವಿತ್ರತಮವಾದ ಗಂಗಾ ನದಿಯ ಜಲ, ಅದನ್ನು ಜನ ತೀರ್ಥ ಅಂತ ಕುಡಿತಾರೆ, ಅದರಲ್ಲಿ ಸ್ನಾನ ಮಾಡಿ ತಮ್ಮ ಎಲ್ಲ ಪಾಪಗಳನ್ನು ಕಳ್ಕೊಳ್ತಾರೆ. ಸ್ವತಃ ಶ್ರೀರಾಮಕೃಷ್ಣರೇ ಅದನ್ನು ಬ್ರಹ್ಮವಾರಿ ಅಂತ ಕರೀತಾ ಇದ್ರು. ಯುಗ ಯುಗಾಂತರಗಳಿಂದ ನಮಗೆ ಅತ್ಯಂತ ಪವಿತ್ರವಾದ ನದಿ ಗಟಾರದ ನೀರು. ಭಾವ ಸಮದರ್ಶನ, ಅದು ಬಂದಾಗ ನೀನು ಅವನನ್ನು ಬ್ರಹ್ಮಜ್ಞಾನ ಅಂತ ಕರೀಬೇಕು. ಕಥೆ ಸಮದರ್ಶನದ ಉದಾಹರಣೆಯನ್ನು ನಮ್ಮ ಕಣ್ಣ ಮುಂದೆ ಇಡ್ತದೆ. ತಮ್ಮ ಹತ್ತಿರಕ್ಕೆ ಬರ್ತಾ ಇದ್ದವರನ್ನೇ ಅವರು ಎಷ್ಟೋ ಸಲ ನಿನ್ನ ದೇಹವನ್ನು ನೋಡ್ತಾ ಇದ್ದೇನೆ, ಯಾವ ರೀತಿಯಲ್ಲಿ ತಲೆದಿಂಬಿನ ಹೊದಿಕೆ ಇದೆಯಲ್ಲ ಆ ರೀತಿ ನಿನ್ನ ದೇಹ ಕಾಣಿಸ್ತಾ ಇದೆ, ಒಳಗಡೆ ಹೊರಗಡೆ ಎಲ್ಲ ಬ್ರಹ್ಮ ಸಾಕ್ಷಾತ್ ನಾರಾಯಣನೇ ಕಾಣಿಸ್ತಾ ಇದ್ದಾನೆ.